ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಸಿದ್ದೇಗೌಡ ಹಾಗೆ ಚಂಪನ ಮದುವೆ ಮಾಡಿಸುವುದಕ್ಕೆ ವಿದ್ಯಾ ಮತ್ತೆ ಭದ್ರೇಗೌಡರು ವಾಣಿಯಾಗಿ ಮದುವೆ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಮದುವೆ ಮನೆಯಲ್ಲಿ ದೊಡ್ಡ ರಾದಾಂತನೇ ನಡೆಯೋದ್ರ ಜೊತೆಗೆ ಮದುವೆ ನಡೀತಾ ಈಶ್ವರಿ ವಿದ್ಯಾ ಗುಟ್ಟನ್ನ ರಟ್ಟು ಮಾಡಿದ್ರ. ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಚಂಪಾ ಸಿದ್ದೇಗೌಡರು ಮದುವೆ ಆಗ್ತದೆ ಅನ್ನೋ ವಿಷಯ ಗೊತ್ತಾಗಿದೆ ತಡ ಆಕೆ ತನ್ನನ್ನ ತಾನು ಅಂತ್ಯ ಮಾಡ್ಕೋಬೇಕು ಅಂತ ನಿರ್ಧಾರ ಮಾಡ್ಕೋತಾಳೆ. ಇದನ್ನ ನೋಡಿದಂತ ವಿದ್ಯಾ ಚಂಪಾಳನ್ನ ಕಾಪಾಡ್ತಾಳೆ. ಚಂಪಾಳನ್ನ ಕಾಪಾಡಿದ ನಂತರ ಚಂಪಾ ವಿದ್ಯಾಗೆ ಎಲ್ಲ ವಿಷಯನೂ ಕೂಡ ಹೇಳ್ತಾಳೆ. ವಿಷಯ ಗೊತ್ತಾದ ಗೊತ್ತಾಗಿದ್ದೆ ತಡ ಯಾವುದೇ ಕಾರಣಕ್ಕೂ ಚಂಪಾಗೆ ಅನ್ಯಾಯ ಆಗಬಾರ್ದು ಅಂತ ಯೋಚನೆ ಮಾಡಿದಂಥ ವಿದ್ಯಾ ಭದ್ರೇಗೌಡರಿಗೆ ಕಾಲ್ ಮಾಡ್ತಾಳೆ. ಭದ್ರೇಗೌಡರಿಗೆ ಕಾಲ್ ಮಾಡಿದೆ ವಿದ್ಯಾ ಮತ್ತೆ ಭದ್ರೇಗೌಡರನ್ನ ಭೇಟಿ ಮಾಡಿಸ್ತಾಳೆ. ಜೊತೆಗೆ ಇಲ್ಲಿ ಸಿದ್ದೇಗೌಡರು ಇಲ್ಲಿ ಚಂಪಾಗೆ ಯಾವ ರೀತಿಯ ಅನ್ಯಾಯ ಮಾಡಿದ್ದಾರೆ, ಪ್ರೀತಿ ಮೋಸ ಪ್ರೀತಿಸಿ ಮೋಸ ಮಾಡಿದ್ದಾರೆ ಅನ್ನೋ ವಿಷಯ ಭದ್ರೇಗೌಡರಿಗೂ ಕೂಡ ಗೊತ್ತಾಗುತ್ತೆ. ಗೊತ್ತಾಗಿದೆ ತಡ ಚಂಪಾಗೆ ಅನ್ಯಾಯ ಆಗಬಾರ್ದು, ಮದುವೆ ನಡೀಬಾರ್ದು ಅಂತ ಹೇಳಿ ವಿದ್ಯಾ, ಚಂಪಾ ಹಾಗೆ ಭದ್ರೇಗೌಡರು ಮೂವರು ಕೂಡ ಮದುವೆ ಮನೆಗೆ ಬಂದಿದ್ದಾರೆ. ಅಷ್ಟರಲ್ಲಿ ಆಲ್ರೆಡಿ ಇಲ್ಲಿ ಸಿದ್ದೇಗೌಡರು ಮದುವೆ ನಡೆದೇ ಹೋಗ್ಬೇಕು, ಇನ್ನೇನೋ ಹುಡುಗಿಗೆ ತಾಳಿ ಕಟ್ಟೆ ಬಿಡಬೇಕು ಅನ್ನೋದ್ರ ಒಳಗಡೆ ಈ ಮದುವೆ ಯಾವುದೇ ಕಾರಣಕ್ಕೂ ಕೂಡ ನಡಿಬಾರ್ದು ಅಂತ ಹೇಳಿ ಮದುವೆಯನ್ನ ನಿಲ್ಲಿಸ್ತಾರೆ ಭದ್ರೇಗೌಡರು ವಿದ್ಯಾ. ಜೊತೆಗೆ ಇಲ್ಲಿ ಆ ಹುಡುಗಿಗೆ ಮೋಸ ಆಗತ್ತೆ, ಆ ಹುಡುಗಿ ಬೇಜಾರು ಮಾಡ್ಕೊಂಡು ಕೋಪ ಮಾಡ್ಕೊಂಡು ಹೋಗ್ತಾಳೆ. ಈ ಕಡೆ ಸಿದ್ದೇಗೌಡರು ಯಾವುದೇ ಕಾರಣಕ್ಕೂ ನಾನು ತಪ್ಪು ಮಾಡಿಲ್ಲ, ಅವರು ಸುಳ್ಳು ಹೇಳ್ತಿದ್ದಾರೆ, ನನ್ನ ಮೇಲಿರೋ ಹೊಟ್ಟೆ ಕಿಚ್ಕೆ ಅಂತ ಹೇಳಿ ಮಾತನಾಡೋಕೆ ಶುರು ಮಾಡ್ತಾರೆ. ಈ ಕಡೆ ಚಂಪಾನ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ನಿಮ್ಮ ಮರ್ಯಾದೆ ತೆಗೆದಿದ್ರೆ ನಿಜವಾಗ್ಲೂ ನಾನು ಸತ್ತೋಗ್ಬಿಡ್ತಿದ್ದೆ, ನನ್ಗೆ ಅನ್ಯಾಯ ಆಗಿರೋದು ನಿಜ ಅಂತೆಲ್ಲ ಕೂಡ ಹೇಳ್ತಾರೆ. ಈ ಕಡೆ ಖಂಡಿತವಾಗ್ಲೂ ನಿಮ್ಮ ತಮ್ಮ ಚಂಪಾಗೆ ಜೀವನ ಕೊಡ್ಲೇಬೇಕು, ಬಾಳು ಕೊಡ್ಲೇಬೇಕು ಅಂತ ಹೇಳಿ ಇಲ್ಲಿ ಪಟ್ಟೆ ಹಿಡಿದು ಕುತ್ಕೋತಿದ್ದಾಳೆ ವಿದ್ಯಾ. ಇದೆಲ್ಲದ್ರ ನಡುವೆ ಇತ್ತ ಕಡೆ ಸಿದ್ದೇಗೌಡ ಆಡ್ತಿರೋ ಮಾತಿಗೆ ರೊಚ್ಚಿಗೆ ಹೇಳ್ತಿದ್ದಾರೆ ದೊಡ್ಡಪ್ಪ. ಫೈನಲಿ ಇಲ್ಲಿ ಸಿದ್ದೇಗೌಡರು ಚಂಪಾ ಮದುವೆಯನ್ನ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾಯ್ತು. ಈ ಕಡೆ ಈಶ್ವರಿಯವರು ತನ್ನ ಮಗನ ಬದುಕನ್ನ ಉದ್ಧಾರ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಇಲ್ಲಿ ವಿದ್ಯಾ ಬಂದಿದೆ ಮದುವೆ ನಿಲ್ಲಿಸಿ ಚಂಪಾ ಜೊತೆ ಸಿದ್ದೇಗೌಡರು ಮದುವೆ ಮಾಡಿ ತದನಂತರ ಇಲ್ಲಿ ಚಂಪಾ ಮತ್ತೆ ಸಿದ್ದೇಗೌಡರು ಆಶೀರ್ವಾದ ಮಾಡಿ ಅಂತ ಈಶ್ವರಿ ಅವ್ರಿಗೆ ಭದ್ರೇಗೌಡರು ಹೇಳಿದ ನಂತರ ಅವರು ಅಲ್ಲಿಂದ ಹೋಗ್ತಾರೆ. ನಂತರ ಇಲ್ಲಿ ವಿದ್ಯಾ ಆಶೀರ್ವಾದ ಮಾಡಿ ಅಂತದಾಗೆ ಅವ್ರಿಗೆಲ್ಲ ಆಶೀರ್ವಾದ ಮಾಡ್ಬೇಕಾಗಿರೋದು ನಿನಗೆ ಅಂತ ಹೇಳಿ ತಾಳಿಗೆ ಇಲ್ಲಿ ಅಕ್ಷತೆಯನ್ನ ಹಾಕ್ತಾರೆ. ನೀನು ಈ ಮನೆ ಮುದ್ದಿನ ಸೊಸೆ ಅಂತ ಮೆರೀತಿದ್ಯಾ ಅಲ್ವಾ, ನಿನ್ನನ್ನ ಕುತ್ತಿಗೆ ಹಿಡಿದು ಹೊರಗಡೆ ದಬ್ಬಬೇಕು, ಆ ರೀತಿ ಮಾಡ್ತೀನಿ ಅಂತ ಈಶ್ವರಿ ವಿದ್ಯಾನ ನಿಂತಲ್ಲೇ ನಡಗಿಸಿ ಬಿಡ್ತಿದ್ದಾರೆ.